ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ರೇಷನ್ ಅಕ್ಕಿಯಿಂದ ಚಕ್ಲಿ ಮಾಡೋದನ್ನು ತೋರಿಸ್ತಿದ್ದೀವಿ, ನೋಡೋಣ ಬನ್ನಿ. ನೋಡಿ ಎಷ್ಟು ಸ್ಮೂತಾಗಿ ಬಂದಿದೆ ಅಂತ. 2 kg ಅಕ್ಕಿನ ತೊಳೆದು ನೀರಲ್ಲಿ ತೊಳೆದ್ಬಿಟ್ಟು ನೆರಳಲ್ಲಿ ಒಣಗಿಸ್ಕೊಂಡಿದ್ದೀವಿ ಒಂದು ದಿವಸ. ಸ್ವಲ್ಪ ಬಾಯಲ್ಲಿ ಹಾಕ್ಕೊಂಡ್ರೆ ಕಟಮ್ ಅನ್ನೋ ಥರ. ಆಮೇಲೆ ಅದನ್ನೆಲ್ಲ ತೊಗೊಂಡು ಬಾಣಲೀಲಿ ಹಾಕಿ ಸ್ವಲ್ಪ ಬಿಸಿ ಆಗೋ ಥರ ಸಣ್ಣ ಉರಿಯಲ್ಲಿ ಇಟ್ಕೊಂಡು ಸ್ವಲ್ಪ ಉಗುರು ಬೆಚ್ಚಗಾಗಂಗೆ ಹುರ್ಕೊಳ್ತಾ ಇದ್ದೀವಿ. 2 kg ಅಕ್ಕಿನೂ ಸ್ವಲ್ಪ ಬಿಸಿ ಮಾಡ್ಕೊಬೇಕು. ನೋಡಿ ಈ ಥರ ಕೈ ಇಟ್ಟರೆ ಸ್ವಲ್ಪ ಬೆಚ್ಚಗಿರಬೇಕು, ಆ ಥರ ಹುರ್ಕೊಂಡು ಎಲ್ಲ ಹುರ್ಕೊಂಡು ಒಂದರಲ್ಲಿ ಹಾಕ್ಕೊಂಡು 2 kg ಅಕ್ಕಿಗೆ 1 kg ಕಡಲೆ ಬೀಜ ತೊಗೊಂಡಿದ್ದೀವಿ. ಕಡಲೆ ಬೀಜನೂ ಅಷ್ಟೇ ಸ್ವಲ್ಪ ಸ್ವಲ್ಪ ಸ್ಲೋ ಅಲ್ಲಿ ಇಟ್ಕೊಂಡು ಹುರ್ಕೊಂಡು ಸಿಪ್ಪೆ ಬಿಡೋ ಥರ ಹುರ್ಕೊಬೇಕು. ಸಿಪ್ಪೆ ಬಿಟ್ಟ ನಂತರ ಸಿಪ್ಪೆ ಎಲ್ಲ ತೆಗ್ದು ಕ್ಲೀನ್ ಮಾಡ್ಕೊಂಡು ಆಮೇಲೆ 2 ಇಡೀ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. 1 kgಗೆ 1 ಇಡೀ ಹಾಕ್ಕೊಂಡ್ರೆ ಸಾಕು. 2 kg 2 ಇಡೀ ಹಾಕ್ಕೊಂಡು ಅದನ್ನು ಕೂಡ ಸ್ಲೋ ಅಲ್ಲಿ ಇಟ್ಕೊಂಡು ಬಿಸಿ ಮಾಡ್ಕೊಂಡಿದ್ದೀನಿ. ಬಿಸಿ ಮಾಡ್ಕೊಂಡಿದ್ದೀವಿ. ಬಿಸಿ ಮಾಡ್ಕೊಂಡಿರೋದೆಲ್ಲನೂ ಒಂದು ಪಾತ್ರೆಯಲ್ಲಿ ಹಾಕ್ಕೊಂಡು ಕಡಲೆ ಬೀಜ, ಅಕ್ಕಿ ಮತ್ತು ಮೆಣಸಿನ್ಕಾಯಿ, 2 ಇಡೀ ಮೆಣಸಿನ್ಕಾಯಿ ನಿಮಗೆ ಬೇಕಂದರೆ ಎಕ್ಸ್ಟ್ರಾ ಹಾಕ್ಕೋಬೋದು, ಖಾರ ಬೇಕಂದರೆ. 100 ಗ್ರಾಮಷ್ಟು ಕಡಲೆ ಪಪ್ಪು ಹಾಕ್ಕೊಂಡಿದ್ದೀನಿ. ಚೆನ್ನಾಗಿ ಬರುತ್ತೆ ಚಕ್ಲಿ ಅದು ಹಾಕಿದ್ರೆ. 2 ಇಡೀ ಉಪ್ಪು ಹಾಕ್ಕೊತಾ ಇದ್ದೀನಿ. 1 kgಗೆ 1 ಇಡೀ, 2 kg ಹಾಕಿರೋದಕ್ಕೆ 2 ಇಡೀ ಹಾಕ್ಕೊತಿದ್ದೀನಿ. ಇದು ಕರೆಕ್ಟ್ ಅಳತೆ ಕರೆಕ್ಟಾಗಿರುತ್ತೆ. ನೀವು ಎಕ್ಸ್ಟ್ರಾ ಬೇಕಂದರೆ ಹಾಕ್ಕೊಳ್ಳಿ. ಎಕ್ಸ್ಟ್ರಾ ಹಾಕ್ಕೊಂಡ್ರೆ ಸ್ವಲ್ಪ ಉಪ್ಪು ಖಾರ ಜಾಸ್ತಿ ಆಗುತ್ತೆ. ಈಗ ಕರೆಕ್ಟ್ ಇದೆ ಅಳತೆ. ಇದೆಲ್ಲ ಮಿಕ್ಸ್ ಮಾಡಿಬಿಟ್ಟು ಮಿಷನ್ನಿಗೆ ಕಳಿಸ್ತೀವಿ. ಮಿಷಿನಿಂದ ಆಡಿಸ್ಕೊಂಬಂದಮೇಲೆ ನೋಡಿ ಮಿಷಿನಿಂದ ಆಡಿಸ್ಕೊಬಂದಮೇಲೆ ಚೆನ್ನಾಗಿ ಎಷ್ಟು ಸ್ಮೂತಾಗಿ ಚೆನ್ನಾಗಿ ಬಂದಿದೆ. ಈಗ ಚಕ್ಲಿ ಯಾವ ಥರ ಮಾಡೋದು ಅಂತ ತೋರಿಸ್ತಿದ್ದೀವಿ. ಆಡಿಸ್ಕೊಬಂದಿರೋ ಹಸಿಟ್ಟಿಗೆ ಸ್ವಲ್ಪ ಓಂಕಾಳು, ಸ್ವಲ್ಪ ಜೀರಿಗೆ ಎರಡು ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಅದಕ್ಕೆ ಚೆನ್ನಾಗಿ ಕಲಿಸ್ಕೊಬೇಕು. ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೊಂಡ್ರೆ ಚಕ್ಲಿ ಒತ್ತಬೇಕಂದ್ರೆ ಕಿತ್ತೋಗೋದಿಲ್ಲ. ನಾವು ಯಾವ ಶೇಪ್ ಬೇಕೋ ಆ ಶೇಪ್ ಒತ್ಕೋಬೋದು. ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು ಕಲಿಸ್ಕೊಬೇಕು. ಚಪಾತಿ ಕಲಸೋ ಥರ ಕಲಿಸ್ಕೊಬೇಕು.
ನೋಡಿ, ಈ ಥರ ಚಪಾತಿ ಅದಕ್ಕೆ ಕಲಿಸ್ಕೊಂಡು ಚಕ್ಲಿ ಒತ್ತೋದು ಇರುತ್ತಲ್ಲ, ಅದಕ್ಕೆ ಇಟ್ಬಿಟ್ಟು ಚಕ್ಲಿ ಒತ್ತೋದು ಒಳ್ಳೆ ಇರುತ್ತಲ್ಲ, ಅದಕ್ಕೆ ಹಿಟ್ಟನ್ನು ಇಟ್ಟು ಅದನ್ನು ಲಾಕ್ ಮಾಡ್ಕೊಂಡು ತಿರುಗಿಸ್ಕೊಂಡು ನಮ್ಗೆ ಯಾವ ಥರ ಬೇಕೋ ಆ ಥರ ನ್ಯೂಸ್ ಪೇಪರ್ ಮೇಲೆ ಒತ್ಕೊತಾ ಇದ್ದೀನಿ. ನಿಮ್ಗೆ ಯಾವ ಥರ ಬೇಕಾದರೂ ಒತ್ಕೋಬೋದು, ಯಾವ ಶೇಪ್ ಬೇಕಾದರೂ ಒತ್ಕೋಬೋದು. ನೋಡಿ, ಆ ಥರ ಚೆನ್ನಾಗಿ ನಾದ್ಕೊಂಡ್ರೆ ಕಿತ್ತೋಗಲ್ಲ, ಚೆನ್ನಾಗಿ ಬರುತ್ತೆ. ಯಾವ ಥರ ಬೇಕೋ ಆ ಥರ ಒತ್ಕೊಂಡ್ಬಿಟ್ಟು ಫಸ್ಟ್ ಟೈಮ್ ವಾಯ್ಸ್ ಕೊಟ್ಟು ವಿಡಿಯೋ ಮಾಡ್ತಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ ಇದೇ ಥರ. ನೋಡಿ, ಎಣ್ಣೆ ಕಾಯೋಕ್ಕಿಟ್ಟಿದ್ದೆ. ಎಣ್ಣೆ ಬಿಸಿ ಆದಮೇಲೆ ಒತ್ತಿರೋಂಥ ಚಕ್ಲಿನ ಎಣ್ಣೆಲಿ ಹಾಕ್ಕೊಂಡು ಸ್ವಲ್ಪ ಜೋರಾಗೆ ಇಟ್ಕೊಳ್ಳಿ. ಚೆನ್ನಾಗಿ ಚಕ್ಲಿ ಎಲ್ಲ ಎಣ್ಣೆ ಎಲ್ಲ ಸ್ವಲ್ಪ ಕುದೀತಾ ಚಕ್ಲಿ ಎಲ್ಲ ಕೆಳಗಿರುತ್ತೆ. ನೋಡಿ, ಆ ಥರ ಗೊತ್ತಾಗುತ್ತೆ ಚಕ್ಲಿ ಬೆಂದಿದೆಯಾ ಅಂತ. ನೋಡಿ, ಚೆನ್ನಾಗಿ ಬಂದಿದೆ. ಈ ಥರ ಎಲ್ಲ ತೇಲ್ಸ್ಕೊಂಡು ನೋಡಿ, ಈ ಥರ ಬಂದಿದೆ ನೋಡಿ. ನೋಡಿ, ಚೆನ್ನಾಗಿ ಬಂದಿದೆ ಚಕ್ಲಿ. ನಿಮಗೆ ಸ್ಟೋರ್ ಮಾಡಿ ಎಷ್ಟು ದಿನ ಬೇಕಾದ್ರೂ ಹಿಟ್ಟನ್ನು ಇಟ್ಕೊಂಡು ಈ ಥರ ಚಕ್ಲಿ ಯಾವಾಗ ಬೇಕೋ ಆವಾಗ ದಿಢೀರಂತ ಮಾಡ್ಕೋಬೋದು. Thank you. ನೋಡಿ, ಚೆನ್ನಾಗಿದೆ ನೋಡಿ.